ಏಯ್ ಸೈಡ್ ಬಾಪ ನೀನು.
ಆಕ್ಷನ್ ಮೇಲೆ ಸ್ಟಾರ್ಟ್ ಮಾಡ್ಬಿಡ್ಬೇಕು ನಿನ್ ಕೈ, ಅರ್ಥ ಆಯ್ತಾ?
ಆ ಕಡೆಯಿಂದ ಮಾಡ ಅಲ್ಲಿ.
ಹಿಂಗೆ ತಟ್ಟಬೇಕು, ತಟ್ಟಿದ್ಮೇಲೆ ಹಿಂಗ್ ಬರ್ಬೇಕು. ಹಿಂಗ್ ಬರ ಫಸ್ಟ್ ಕಾಲು ಒಂದ್ ಸೀನ್ ಆಗೋಯ್ತು, ಮತ್ತೆ ಹಿಂಗ್ ಬರ್ಬೇಕಾದ್ರೆ ಒಂದ್ ಸೀನು. ಓಕೆ,
ಗಣ ಈ ಕಡೆ ಬಲೆ.
ಹುಡುಗ್ರು ಕಾಲು ಹೆಂಗ್ ಬರ್ತ ಭೀಮ?
ಹೊಸ ಮಣಕ ಮಣಲ್ಲಿ.
ತಡಿ ತಡಿ, ಮಣ್ಣು ಕುಟ್ರಿ ಮಾಡ್ಕೋ.
ಏ ಮಣ್ಣು ಹಾಕಿದ್ರೆ ಬರಲ್ಲ ಬಿಡು, ಧೂಳು ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡು.
ನಾನು
ಏ ಹಿಂದೆ ಕೊಂಡಿದ್ದೆ ಗಾಡಿ.
ಹಿಂದೆ ಹೋಯ್ತದೆ.
ಅಣ್ಣ
ನಿಮ್ದು ಆಟ ಶಾರ್ಟ್ ತಗೋ. ನಾನು
ಇರು, ಆ ಕಲ್ ಕೊಡೋಕೆ.
ಹೋಗಿದಾರ ನೋಡು.
ಮುಜೆ ಎಲ್ಲಿ ಸರ್?
ಆ ಬೈಸಂತ ನೋಡವ ಸೈಕಲ್ ಅಲ್ಲಿ ಯಾಕೆ?
ಅಣ್ಣ ಈ ಕಡೆ ಬಲೆ.
ರೆಡಿನಾ ನಾಗ?
ನಾಯದು
ನೀನು ಇಳ್ದ
ನಂದು ಬರಲ್ಲ ಆತಂದ.
ರೆಡಿ ನಾಗ? ಮತ್ತೆ ಇಲ್ಲ ಅಂತೆಲ್ಲ ಹೇಳ್ಬೇಡ ನೀನು.
ಸರಿ ಅಲ್ಲಿ.
ಇಷ್ಟ ಇರುತ್ತೆ ಏನ್ ಸ್ವಾಮಿ? ಇಷ್ಟ ಇಡಕ್ಕೆ ಏನು ಅವನ್ಗೆ?
ಬೆಂಕಿ ಬೆಂಕಿ.
ಬೆಂಕಣ್ಣ ಬೇಡಣ್ಣ.
ಹಿಂಗ್ ಬಿಡ್ಬೇಕು, ಹಿಂಗೆ ಸ್ವಲ್ಪ ಫೋರ್ಸ್ ಇರ್ಲಿ. Action action.
ನಿಂದ ಯಾವನು ಮಾಡವಲ್ಲ, ನಾ ಮಾಡ್ತೀನಿ ಅಂದ್ಕೊಬಿಡ.
ಫೋನ್ ಬೀಳುತ್ತಲಿ ಅದು ಅಂಜಿಕೆ ಐತಿ.
ಫೋನ್ ಬರ್ತಾ ಯಾಕ?
ಇವಾಗ ಹೆಂಗೆ ಇದು
ರಗತ್ ಬಾಯನ್ ರಗತ್ತ.
ಇಲ್ಲ.
ನೀವು ಫೋನ್ ಕೈಯಲ್ಲಿ ಇಟ್ಕೊಂಡಿದ್ಯಲ್ಲ
ಹಿಂಗ್ ತಿರುಗಿ.
ಸ್ವಾಮಿ, ನೀವು ಸ್ಟ್ರೈಟು, ಇವನ್ನೇ ಗುರಾಯಿಸ್ತಾ ಇರ್ಬೇಕು.
ಲೇ ಹುಡ್ರ ಚೆಕ್ ಬರ್ಲೇ ನೀವು. ಹುಡ್ರ ಕಾಣ್ಬಿಡ್ತೀನಿ ಮತ್ತೆ.
ಸ್ವಲ್ಪ ನಿಧಾನ ಡೈರೆಕ್ಟರ್.
ಎಲ್ಲ ದೂರ ಇಟ್ಕೋಬೇಕು ನಾನು.
ನಿನ್ ಯಾಕೆ ಮಾಡವಲ್ಲ?
ಏನೋ ಎಷ್ಟು ದೂರ ಇದು?
ಇಷ್ಟು ದೂರ ಇಡ್ಬೇಕು, ಇಷ್ಟು ದೂರ ಇಡ್ಬೇಕು, ಇಬ್ಬರು ಬರೋ ಥರ.
ತಾಂಡು ನಂದೇನ್
ರೆಡಿನಾ ಸ್ವಾಮಿ?
ನಿಧಾನ ಗುರಾಯ್ತು ಮತ್ತೆ ನಗು ಬರ್ತದೆ.
ಎಲ್ಲ ರೆಡಿ? ಇಳಿದಿಲ್ಲ ನೋಡು, ಇಳಿದಿದ ತಕ್ಷಣ ಹೋಗ್ಬಿಡ್ಬೇಕು ಅವನ ಹತ್ರ.
ನಾನು ಹಿಂಗ್ ಫೋನ್ ಹಿಂಗ್ ಹಿಡ್ಕಂತೀನಿ.
ಹೋಗಿ ಒದ್ಲೆ ಎದಿಗೆ.
ಹಾಂ, ಜೋರು ಜೋರಾಗಿ ಹೋಗ್ಬೇಕು.
ಜೋರಾಗಿ ಹೋಗಿ ಒತ್ಬಿಡ್ತೆ ಎದಿಗೆ.
ಅದು ಮತ್ತೆ ನಾನು ಟೇಕ್ ಆ ಕಡೆ ಬರ್ತೀನಿ.
ಹೌದಾ? Thank you.
ಏ ಒದಿಬೇಡ, ಮತ್ತೆ ಬಂದ್ ಕೈ ಅಣ್ಣ ಫೋನ್ ಹೆಂಗ್
ಏ ಒತ್ತೆ ತಗೋಣ ಏನೇನ ಅಂದಲ್ಲ, ಈಗ ಹೋಗ್ಬಿಡ ಇಳ್ದು.
ನಿಂದಲ್ಲ ಅದು, ಅಪ್ಪಿದದು.
ನಾನು
ನಾ ಈಗಲ್ಲ ಅಪ್ಪಿ, ನೀನು ಹಂಗೆ ನಾರ್ಮಲ್.
ಏ ಭೀಮ್ ಇಳಿದು ಹೋಗ್ಬಿಡ.
ಹಾಂ, ಹೋಗ್ಬೇಕೀಗ.
ಹೋಲಾ?
ಹಾಂ.
ಓಕೆ ಅಂತ.
ಹ್ಞೂ.
ನಕ್ಕಂತ ಬರ್ತಾನ ಯಾರು ನಕ್ಕಂತ ಅಂತ ಮಾಡ್ಕೊಂಡ್ ಬರ್ತಾನ
ಅವ್ ನೋಡ.
ಯಾರ ನೀವೆಲ್ಲ, ನೀವು ಯಾರ ನೀವೆಲ್ಲ ಅಂತ ನಾನು.
ಏ ಸುಮ್ಮನೆ ಬರಕತ್ತೇನಿಲ್ಲ.
ಅಣ್ಣ ಮಾಡ್ಕೊಂಬಂದಿಲ್ಲ ಅಣ್ಣ.
ನೀವೇನಕ್ಕೋ ಮಾತಾಡ್ತೀರ ಇರ ಇರ.
ಇರ ಮಾತಾಡಿದ್ರಲ್ಲಿ ಯವ್ವ ನಾ ಎಟ್ನೇಸ್ ನಕ್ಕಿದ್ದಿಲ್ಲಪ್ಪ.
ಅಣ್ಣ ವಾಯ್ಸ್ ಇದು ಮಾಡಕ್ ಬರ್ತವ ಅದೆಲ್ಲ ಏನು ಬೇಡ. ರೆಡಿನಾ?
ನಾ ಕಾಣ್ತೀನಿ.
ಆ್ಯಕ್ಷನ್.
ಏ ಒಲ್ಲೆ ಗಣತ್ ಸೈಕಲ್ ಕೊಡತ್ತಗ.
ಏ ಸೈಕಲ್ ಅಲ್ಲಿ ತಗೊಂಡು ಹೋಗಿ ಕೇಳು ಇಲ್ಲಿ ಮತ್ತೆ ಆವಾಗ ಸೀನ್.
ಲೇ ಲೇ ಹೇಳಕೊಂತ ತಂಬೋಲೆ.
ಏ ಹೋಗಲ್ಲ ನೀನು.
ಏ ಅನಿಮ್ಯಾ, ಏ ಓಲೆ ಮನೆಗೆ ಹೊಡಿವು ಹೊಡಿವು ಓಡ ಓಡ್ ಮನೆಗೆ ಹೊಡಿವು
ಈ ಕಡೆ ಹಾಕ್ಬೇಡ, ಆ ಕಡೆ ಅಲ್ಲ. ಏಯ್ ಏಯ್ ಅಲ್ಲಿ ಅಲ್ಲಿ ಬಿಡು, ಹೋಗ್ಬಿಡು.
ಗಿಡದ ಹತ್ರ ಹೋಗು.
ಹಾಂ, ಒಳಗಡೆ ಹೋಗ್ಬಿಡು.
ಏ ಓರ್ಲೆ.
ಕರಿ
Making ವಿಡಿಯೋದಾಗ ಹೆಂಗ್ ಮಾತಾಡ್ತಾನ.
ಒಳಗಡೆ ಒಳಗಡೆ.
ಲೇ ವಿಡಿಯೋ ಮಾಡ್ತಾ ಇದೆಯಲ್ಲ, ಡೋರ್ ಆಫ್ ಮಾಡಲಿ.
ಏಯ್ ಅಲ್ಲಿ ಗಿಡ ಇದೆಯಲ್ಲ, ಮರ ಇದೆಯಲ್ಲ. ಆಕ್ಷನ್
ಏ ತಡಿ ಅಣ್ಣ, ನಾ ಕೈ ಮೂಮೆಂಟ್ ಇನ್ನ ಹಿಡ್ಕೊಂಡಿದ್ದಿಲ್ಲ ಅವಾಗ.
ಏಯ್ ಸರಿ ಲೇ ಲೇ.
ಆಕ್ಷನ್.
ಪ್ರೋ ಕಬಡ್ಡಿ.